ಸರ್, ಇನಿಷಿಯಲಿ ಒಂದು ಲೈನ್ ರೆಡಿ ಮಾಡ್ಕೊಂಡಿದ್ದೆ. ಆ್ಯಂಡ್ ಮಧು ಸರ್ ಸಿಕ್ಕಿ ಯಾವ್ದಾದ್ರು ಒಂದು ಲೈನ್ ವರ್ಕ್ ಮಾಡೋಣ, ಸಿನಿಮಾ ಮಾಡೋಣ ಅಂತ ಹೇಳಿದಾಗ ನಾನು ಈ ಥರದೊಂದು ಲೈನ್ ಇದೆ ಸರ್, ಒಂದು ಕಾಮಿಡಿ ಫ್ಯಾಂಟಸಿ ಇರುವಂಥ ಒಂದು ಸಿನಿಮಾ ಇದು, ಹಾರರ್ ಕಾಮಿಡಿ ಜೊತೆಗೆ ಫ್ಯಾಂಟಸಿ ಇರುವಂಥ ಒಂದು ಸಬ್ಜೆಕ್ಟು. ಸೊ ಲೈನ್ ನಾನು ಮಧು ಸರ್ಗೆ ಮತ್ತು ಯೋಗಿ ಸರ್ಗೆ ಹೇಳಿದಾಗ ಇಬ್ರಿಗೂ ಇಷ್ಟ ಆಯಿತು. ವರ್ಕ್ ಮಾಡಿ ಇದ್ರ ಮೇಲೆ ಮಾಡೋಣ ಅಂತ ಹೇಳಿ ಅಲ್ಲಿಂದ ನಾನು ಸ್ಕ್ರೀನ್ ಪ್ಲೇ ಮಾಡಿ ಡೈಲಾಗ್ಸ್ ಎಲ್ಲ ಬರೆದು ಮುಗಿಸಿದ್ವಿ. ಆ್ಯಂಡ್ ಹೀರೋ ಯಾರು ಅಂತ ಕೇಳಿದಾಗ ನಾನು ಸರ್ ನಂಗೆ komal ಸರ್ ಬೇಕು ಅಂತ ಅಂದೆ. ಇಮಿಡಿಯೇಟಾಗಿ komal ಸರ್ ಜೊತೆ ಮೀಟಿಂಗ್ ಅರೇಂಜ್ ಮಾಡಿದ್ರು. komal ಸರ್ಗೆ ಹೋಗಿ ನರೇಷನ್ ಕೊಟ್ಟೆ, komal ಸರ್ಗೆ ಇಷ್ಟ ಆಯಿತು. ಆ್ಯಂಡ್ ಮಾಡೋಣ ಅನ್ನೋ ಹತ್ರ ಎಲ್ಲ ಟೆಕ್ನಿಕಲ್ ಟೀಮ್ ಎಲ್ಲ ಪ್ಲ್ಯಾನ್ ಆಯಿತು. And heroine and other star cast ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಸರ್. ಈಗ ಮಾರ್ಚ್ ಸೆಕೆಂಡ್ ವೀಕಿಂದ ಶೂಟ್ಗೆ ಹೋಗೋ ಪ್ಲ್ಯಾನಲ್ಲಿದ್ದೀವಿ ಸರ್. ಬ್ಯಾಂಗ್ಳೂರು ಫುಲ್ಲು, ಅಂದರೆ ಕರ್ನಾಟಕ ಸರೌಂಡಿಂಗ್ಸಲ್ಲಿರುತ್ತೆ, ಮೇಜರಾಗಿ ಬ್ಯಾಂಗ್ಳೂರಲ್ಲಿರುತ್ತೆ. ನಮ್ಮ ಮುಹೂರ್ತ ಕಾರ್ಯಕ್ರಮಕ್ಕೆ ಫಸ್ಟು ನಾನು ಕುಟೀರ ನಮ್ಮ ಸಿನಿಮಾದ ಟೈಟಲ್ಲು. ಫಸ್ಟು ನಮ್ಮ ಪ್ರೊಡಕ್ಷನ್ ಹೌಸ್ ಕಂಸಾಳೆ ಸಿನಿಮಾಗೆ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಮ್ಮ ಪ್ರೊಡ್ಯೂಸರು ಮಧು ಸರು ಮತ್ತು ಯೋಗಿ ಸರು, ಇವರಿಬ್ಬರಿಗೂ ನನಗೆ ತುಂಬ ಸಪೋರ್ಟ್ ಕೊಟ್ಟಿದ್ದಾರೆ. ಈ ಸಿನಿಮಾಗೆ ನಾನು ಏನು ಅಂದ್ಕೊಂಡೆ ಸಬ್ಜೆಕ್ಟ್, ನಾನು ಅವ್ರಿಗೇನು ನರೇಷನ್ ಕೊಟ್ಟೆ ಅದನ್ನು ನೀಟಾಗಿ ಹಾಗೆ ಇದು ಮಾಡೋಣ, ಬಡ್ಜೆಟ್ದೆಲ್ಲ ಏನು ತಲೆ ಕೆಡ್ಸ್ಕೊಂಬಿಡಿ, ಒಂದು ಅದ್ಭುತವಾದ ಸಿನಿಮಾ ಮಾಡೋಣ ಅಂತ ಹೇಳಿದ್ದಾರೆ. ಪ್ರೊಡ್ಯೂಸರ್ ಆಗಿದ ತಕ್ಷಣ ನೆಕ್ಸ್ಟು ಯಾರು ಹೀರೋ ಅಂತ ಕೇಳಿದಾಗ ನಾನು komal ಸರ್ ಬೇಕು ಅಂತ ಅಂದೆ. ಸೊ ಇಮಿಡಿಯೇಟಾಗಿ komal ಸರ್ ಹತ್ರ ಹೋದ್ವಿ, ಕತೆ ನರೇಷನ್ ಕೊಟ್ಟೆ, komal ಸರ್ಗೂ ತುಂಬ ಇಷ್ಟ ಆಯಿತು, ಮಾಡುವ ಅಂತ ಎಲ್ಲ ಪ್ಲ್ಯಾನ್ ಆಯಿತು. ಆ್ಯಂಡ್ ಹೀರೋಯಿನ್ನು ಪ್ರಿಯಾಂಕಾ ಅವ್ರನ್ನ ಫೈನಲ್ ಮಾಡಿದ್ವಿ. ನನಗೆ ಬೇಕಾಗಿದ್ದಂಥ ಒಂದು ಕ್ಯಾರೆಕ್ಟರ್ಗೆ ಆಪ್ಟಾಗಿ ಸೂಟ್ ಆಗ್ತಾರೆ. ಆ್ಯಂಡ್ ಅವರು ಆಲ್ರೆಡಿ ನನಗೆ ಹಳೆ ಪರಿಚಯನೂ, ಒಳ್ಳೆ ಪರ್ಫಾರ್ಮರ್ ಕೂಡ ಅಂತ ಗೊತ್ತು. ಸೊ ಹಾಗಾಗಿ ಇದು ಮಾಡಿದ್ದೀನಿ. ಆ್ಯಂಡ್ ಅರುಣ್ ಸುರೇಶ್ ಅವರು DOP, Bharat BJ ಅವರು ಮ್ಯೂಸಿಕ್ ಮಾಡ್ತಾ ಇದ್ದಾರೆ, ನಮ್ಮ ಶಂಕರ್ ರಾಮನ್ ಅವರು ಡೈಲಾಗ್ಸ್ ಬರೆದಿದ್ದಾರೆ, ಶಿವು ಅವರು ಆರ್ಟ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ ವಿಶೇಷ ಪಾತ್ರಗಳಲ್ಲಿ ನಮ್ಮ ಯಶ್ ಶೆಟ್ಟಿ ಸರು ಮತ್ತು ಸುಧಿ ಸರು ಇದ್ದಾರೆ. ಸರ್, ಇನಿಷಿಯಲಿ ಒಂದು ಲೈನ್ ರೆಡಿ ಮಾಡ್ಕೊಂಡಿದ್ದೆ. ಆ್ಯಂಡ್ ಮಧು ಸರ್ ಸಿಕ್ಕಿ ಯಾವ್ದಾದ್ರು ಒಂದು ಲೈನ್ ವರ್ಕ್ ಮಾಡೋಣ, ಸಿನಿಮಾ ಮಾಡೋಣ ಅಂತ ಹೇಳಿದಾಗ ನಾನು ಈ ಥರದೊಂದು ಲೈನ್ ಇದೆ ಸರ್, ಒಂದು ಕಾಮಿಡಿ ಫ್ಯಾಂಟಸಿ ಇರುವಂಥ ಒಂದು ಸಿನಿಮಾ ಇದು, ಹಾರರ್ ಕಾಮಿಡಿ ಜೊತೆಗೆ ಫ್ಯಾಂಟಸಿ ಇರುವಂಥ ಒಂದು ಸಬ್ಜೆಕ್ಟು. ಸೊ ಲೈನ್ ನಾನು ಮಧು ಸರ್ಗೆ ಮತ್ತು ಯೋಗಿ ಸರ್ಗೆ ಹೇಳಿದಾಗ ಇಬ್ರಿಗೂ ಇಷ್ಟ ಆಯಿತು. ವರ್ಕ್ ಮಾಡಿ ಇದ್ರ ಮೇಲೆ ಮಾಡೋಣ ಅಂತ ಹೇಳಿ ಅಲ್ಲಿಂದ ನಾನು ಸ್ಕ್ರೀನ್ ಪ್ಲೇ ಮಾಡಿ ಡೈಲಾಗ್ಸ್ ಎಲ್ಲ ಬರೆದು ಮುಗಿಸಿದ್ವಿ. ಆ್ಯಂಡ್ ಹೀರೋ ಯಾರು ಅಂತ ಕೇಳಿದಾಗ ನಾನು ಸರ್ ನಂಗೆ komal ಸರ್ ಬೇಕು ಅಂತ ಅಂದೆ. ಇಮಿಡಿಯೇಟಾಗಿ komal ಸರ್ ಜೊತೆ ಮೀಟಿಂಗ್ ಅರೇಂಜ್ ಮಾಡಿದ್ರು. komal ಸರ್ಗೆ ಹೋಗಿ ನರೇಷನ್ ಕೊಟ್ಟೆ, komal ಸರ್ಗೆ ಇಷ್ಟ ಆಯಿತು. ಆ್ಯಂಡ್ ಮಾಡೋಣ ಅನ್ನೋ ಹತ್ರ ಎಲ್ಲ ಟೆಕ್ನಿಕಲ್ ಟೀಮ್ ಎಲ್ಲ ಪ್ಲ್ಯಾನ್ ಆಯಿತು. And heroine and other star cast ಎಲ್ಲ ಪ್ಲ್ಯಾನ್ ಮಾಡಿದ್ದೀವಿ ಸರ್. ಈಗ ಮಾರ್ಚ್ ಸೆಕೆಂಡ್ ವೀಕಿಂದ ಶೂಟ್ಗೆ ಹೋಗೋ ಪ್ಲ್ಯಾನಲ್ಲಿದ್ದೀವಿ ಸರ್. ಬ್ಯಾಂಗ್ಳೂರು ಫುಲ್ಲು, ಅಂದರೆ ಕರ್ನಾಟಕ ಸರೌಂಡಿಂಗ್ಸಲ್ಲಿರುತ್ತೆ, ಮೇಜರಾಗಿ ಬ್ಯಾಂಗ್ಳೂರಲ್ಲಿರುತ್ತೆ. ಪ್ರೊಡ್ಯೂಸರ್ ಆಗಿದ ತಕ್ಷಣ ನೆಕ್ಸ್ಟು ಯಾರು ಹೀರೋ ಅಂತ ಕೇಳಿದಾಗ ನಾನು komal ಸರ್ ಬೇಕು ಅಂತ ಅಂದೆ. ಸೊ ಇಮಿಡಿಯೇಟಾಗಿ komal ಸರ್ ಹತ್ರ ಹೋದ್ವಿ, ಕತೆ ನರೇಷನ್ ಕೊಟ್ಟೆ, komal ಸರ್ಗೂ ತುಂಬ ಇಷ್ಟ ಆಯಿತು, ಮಾಡುವ ಅಂತ ಎಲ್ಲ ಪ್ಲ್ಯಾನ್ ಆಯಿತು. ಆ್ಯಂಡ್ ಹೀರೋಯಿನ್ನು ಪ್ರಿಯಾಂಕಾ ಪ್ರಿಯಾಂಕಾ ಅವ್ರನ್ನ ಫೈನಲ್ ಮಾಡಿದ್ವಿ. ನನಗೆ ಬೇಕಾಗಿದ್ದಂಥ ಒಂದು ಕ್ಯಾರೆಕ್ಟರ್ಗೆ ಆಪ್ಟಾಗಿ ಸೂಟ್ ಆಗ್ತಾರೆ. ಆ್ಯಂಡ್ ಅವರು ಆಲ್ರೆಡಿ ನನಗೆ ಹಳೆ ಪರಿಚಯನೂ, ಒಳ್ಳೆ ಪರ್ಫಾರ್ಮರ್ ಕೂಡ ಅಂತ ಗೊತ್ತು. ಸೊ ಹಾಗಾಗಿ ಇದು ಮಾಡಿದ್ದೀನಿ. ಆ್ಯಂಡ್ ಅರುಣ್ ಸುರೇಶ್ ಅವರು DOP, Bharat BJ ಅವರು ಮ್ಯೂಸಿಕ್ ಮಾಡ್ತಾ ಇದ್ದಾರೆ, ನಮ್ಮ ಶಂಕರ್ ರಾಮನ್ ಅವರು ಡೈಲಾಗ್ಸ್ ಬರೆದಿದ್ದಾರೆ, ಶಿವು ಅವರು ಆರ್ಟ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ ವಿಶೇಷ ಪಾತ್ರಗಳಲ್ಲಿ ನಮ್ಮ ಯಶ್ ಶೆಟ್ಟಿ ಸರು ಮತ್ತು ಸುಧಿ ಸರು ಇದ್ದಾರೆ. ಆ್ಯಂಡ್ ಇನ್ನೊಂದಷ್ಟು ಸ್ಟಾರ್ ಕ್ಯಾಸ್ಟ್ ಇದೆ, ಅದನ್ನು ಆದಷ್ಟು ಬೇಗ ನಿಮ್ಮೆಲ್ರಿಗೂ ಹೇಳ್ತೀನಿ ಸರ್. ಆಮೇಲೆ ಅವಿನಾಶ್ ಸರ್ ಇದ್ದಾರೆ, ಆ್ಯಂಡ್ ಶರತ್ ಲೋಹಿತ್ ಅಶ್ವ ಅವರು ಇದ್ದಾರೆ. ಈ ಥರ ಇನ್ನೊಂದಷ್ಟು ಸ್ಟಾರ್ ಕ್ಯಾಸ್ಟ್ ಇದೆ ಸರ್. ಸರ್, ಹಾಡುಗಳು 4 ಸಾಂಗ್ಸ್ ಇದೆ. ಸೊ ಆಲ್ರೆಡಿ ಈಗ ಭರತ್ ಸರ್ ಹತ್ರ ಮಾತಾಡಿ ಇವಾಗ ವರ್ಕ್ ನಡೀತಾ ಇದೆ. ಸೊ 4 ಸಾಂಗ್ ಇರುತ್ತೆ ಸರ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.